ಪ್ರೀತಿಯ ನನ್ನ ದೇವಜನರಿಗೆ ಯೇಸು ಕ್ರಿಸ್ತನ ನಾಮದಲ್ಲಿ ಸ್ತೋತ್ರಗಳು. ಸ್ನೇಹಿತರೆ, ಪ್ರತಿನಿತ್ಯ ನಾವು ತುಂಬ ಬೇಜಾರು ಮಾಡ್ಕೊತಿದ್ದೀವಿ, ಬೇಸರಕ್ಕೆ ಒಳಗಾಗ್ತಾ ಇರ್ತೀವಿ. ಯಾವುದ್ರ ವಿಷಯ ಅಂತ, ಅಲ್ಲಿ ಯಾರೋ ಒಂದು ಒಳ್ಳೆಯ ಭಾಷಣೆಯನ್ನು ಮಾಡದ, ಅಲ್ಲಿ ಯಾರೋ ಒಂದು ಒಳ್ಳೆಯ ಒಂದು ಮೆಸೇಜ್ ಪ್ರತಿಯೊಂದನ್ನು ಕೊಡ್ತಿದ್ದಾನೆ, ನನಗೆ ಯಾಕೆ ಅದು ಇಲ್ಲ, ನನಗೆ ಯಾಕೆ ಅಷ್ಟೊಂದು ಜ್ಞಾನ ಇಲ್ಲ, ನನಗೆ ಯಾಕೆ ಅದನ್ನು ಮಾಡಲು ನನ್ನಿಂದ ಅಸಾಧ್ಯವಾಗ್ತಿದೆ, ನನ್ನಿಂದ ಯಾಕೆ ಸಾಧ್ಯವಾಗ್ತಿಲ್ಲ, ಅನೇಕ ಪ್ರಶ್ನೆಗಳು ಪ್ರತಿನಿತ್ಯ ತಲೆಗೆ ಬರ್ತಾ ಇರುತ್ತೆ. ನನಗೂ ಬರುತ್ತೆ, ನಿಮಗೂ ಬರುತ್ತೆ, ಪ್ರತಿಯೊಬ್ಬರಿಗೂ ಈ ಪ್ರಶ್ನೆಗಳು ಮೂಡೇ ಮೂಡುತ್ತೆ. ಆದರೆ ನಾವೊಂದು ಈ ಜ್ಞಾನ ಬರ್ಬೇಕಂದ್ರೆ ಏನು ಮಾಡಬೇಕು? ಏನಾದರೂ ತಲೆಯನ್ನು ನೀಟಾಗಿ ತೊಳೆದಾಕೊಂಡ್ಬಿಟ್ರೆ ಬರುತ್ತಾ? ಇಲ್ಲಾಂದ್ರೆ ಗುಂಡು ಹೊಡ್ಸ್ಕೊಂಡ್ಬಿಟ್ರೆ ತಲೆಯಿಂದ ಸ್ಟ್ರೆಸ್ ಎಲ್ಲ ಕಡಿಮೆ ಆಗುತ್ತಾ? ಒಳ್ಳೆ ಜ್ಞಾನವನ್ನು ಮೂಡ್ಸೋಕ್ಕಾಗುತ್ತಾ? ಇದರಿಂದ ಯಾವುದು ಸಾಧ್ಯವಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ನಾವು ನಮಗೆ ಜ್ಞಾನ ಬೇಕು ಅಂದರೆ ಪ್ರತಿನಿತ್ಯ ಬೇಕಿದ್ರೆ ನೀನು ನಿನ್ನ ಸ್ನೇಹಿತರನ್ನು ಕೇಳಿ, ನನಗೆ ಒಂದು ಒಳ್ಳೆಯ ಜ್ಞಾನವನ್ನು ಕೊಡಿ, ಜ್ಞಾನವನ್ನು ಕೊಡಿ ಅಂತ ಹೇಳ್ತಾ ಇದ್ರೆ ಅವ್ರು ನಿನ್ಗೆ ಒಳ್ಳೆಯ ಜ್ಞಾನವನ್ನು ಕೊಡಲ್ಲ. ಆದರೆ ನಿನ್ನ ಸುತ್ತಮುತ್ತಲು ಯಾರು ನೆರೆಯವರು ಇರ್ತಾರ ಅವರನ್ನು ಸಹ ಹೋಗಿ ನೀವು ಕೇಳಿ, ಜ್ಞಾನವನ್ನು ಕೊಡಿ, ಜ್ಞಾನವನ್ನು ಕೊಡಿ, ಅವರು ಸಹ ನಿಮಗೆ ಜ್ಞಾನವನ್ನು ಕೊಡಲ್ಲ. ಆದರೆ ದೇವರು ಏನು ಹೇಳ್ತಿದ್ದಾರೆ, ನೀನು ಪರವಾಗಿಲ್ಲ, ನಿನ್ ಜ್ಞಾನ ಇಲ್ಲದೆ ಇದ್ರೂ ಪರವಾಗಿಲ್ಲ. ನಾವು ಆ ಥರ ಏನಪ್ಪ ತಿಳಿಬೋದು, ಇಲ್ಲಿ ಯಾರನ್ನಪ್ಪ ನಾವು ಜ್ಞಾನ ಬೇಕಂದ್ರೆ ಕೇಳಬೇಕು, ಯಾರೆಲ್ಲ ಆ ವಿಷಯಗಳು ತಿಳ್ಕೊಂಡ್ರೆ ನಮಗೆ ಒಳ್ಳೆಯ ಜ್ಞಾನವನ್ನು ಬರುತ್ತೆ, ನಾವು ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಒಳ್ಳೆಯ ಸಮಾಜ ಒಂದು ಎಲ್ಲರಿಗೆಲ್ಲಿ ಒಂದು ವಿಶೇಷವಾಗಿ ಕಾಣಬೇಕಂದ್ರೆ ಏನಪ್ಪ ದೇವರು ತಿಳಿಸಿದ್ದಾರೆ ಅಂದರೆ, ಯಾಕೋಬನು ಬರೆದ ಪತ್ರಿಕೆಯಲ್ಲಿ 1ನೇ ಅಧ್ಯಾಯ 5, 6, 7 ತಿಳಿಯೋಣ. ನಿಮ್ಮಲ್ಲಿ ಯಾವನಿಗಾದರೂ ಜ್ಞಾನ ಕಡಿಮೆಯಾಗಿದ್ದರೆ ಅವನು ದೇವರನ್ನು ಕೇಳಿಕೊಳ್ಳಿ. ಏನ್ ಹೇಳ್ತಿದ್ದಾರೆ? ನಿಮಗೆ ಯಾರಿಗಾದರೂ ಜ್ಞಾನ ಕಡಿಮೆ ಇದ್ದರೆ ಅವನು ದೇವರಲ್ಲಿ ಕೇಳಿಕೊಳ್ಳಿ. ಹೌದು, ನನಗೆ ಜ್ಞಾನ ಕಮ್ಮಿ ಇದೆ, ನಾನು ಏನ್ ಮಾಡಬೇಕು? ಪ್ರತಿನಿತ್ಯ ದೇವರಲ್ಲಿ ಕೇಳಬೇಕು, ತಂದೆ ನನಗೆ ಜ್ಞಾನವನ್ನು ಕೊಡಪ್ಪ, ನನ್ನನ್ನು ಒಳ್ಳೆಯ ಮಾರ್ಗದಲ್ಲಿ ನಡೆಸಪ್ಪ ಅಂತ ಪ್ರತಿದಿನ ದೇವರಲ್ಲಿ ಒಂದು ಮಗ್ನನಾಗಿ ಒಬ್ಬ ಒಳ್ಳೆಯ ಒಂಟಿಯ ಸ್ಥಳದಲ್ಲಿ ಕೂತು ಒಂದು ಮನಸ್ಸಿನಿಂದ ಪ್ರಾರ್ಥನೆ ಮಾಡಬೇಕು, ದೈನಂದಿನ ಮಾಡಬೇಕು. ನೀನು ಎದ್ದಾಗ ಮಾತ್ರ ಒಂದು ಸಲ ಮಾಡದೆ ಆಗೋದಿಲ್ಲ. ನೀನು ದೇವರಲ್ಲಿ ಯಾವತ್ತು 100ಕ್ಕೆ 100 ಪಟ್ಟು ದೇವರಲ್ಲಿ ನಂಬಿಕೆ ಇಟ್ಟು ನೀನು ಪ್ರಾರ್ಥಿಸಿದರೆ ಆ ಒಂದು ದಿನ ನಿನಗೆ ಫಲ ಉಂಟೇ ಉಂಟು. ಅದೇ ರೀತಿ ದೇವರು ಹಂಗಿಸದೆ ಎಲ್ಲರಿಗೂ ಉದಾರ ಮನಸ್ಸಿನಿಂದ ಕೊಡುವನು. ನೀವು ಏನಾದರೂ ಕೇಳಿ, ನಿಮಗೆ ದೇವರು ತನ್ನ ಒಂದು ನಮ್ಮ ಪಾಪಗಳನ್ನು ತೊಳೆಯಲು ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ. ಆದರೆ ನೀವು ಏನು ಅಂತ ಒಂದು ಮನಸ್ಸು ಹೊಂದಿರೋನು, ನೀವು ಏನು ನಿಮ್ಮ ಒಂದು ಚಿಕ್ಕ ಒಂದು ಜ್ಞಾನವನ್ನು ಕೊಡಲಿಕ್ಕೆ ಆತನಿಂದ ಅಸಾಧ್ಯನಾ ಹೇಳಿ? ಅದೇ ರೀತಿ ಸ್ವಲ್ಪವೂ ಸಂದೇಶ ಪಡಬೇಡ, ನಂಬಿಕೆ ಇಟ್ಟು ಕೇಳಿಕೋ.
ಹೋ, ಹೆಂಗೆ ಕೇಳೋದು ದೇವ್ರನ್ನ, ಅಯ್ಯ ಕೊಡ್ತಾರೋ ಇಲ್ವೋ, ಆ ಒಂದು ದೇವ್ರನಿಂದ ಆಗುತ್ತೋ ಇಲ್ವಾ ಅಂತ ಉದ್ಧಾರ ಮಾಡಬೇಡಿ. ಏನಂತ ಹೇಳ್ತಿದ್ದಾರೆ? ನನ್ನಲ್ಲಿ ನಂಬಿಕೆ ಇಡಿ, ನನ್ನಲ್ಲಿ 100ಕ್ಕೆ 100 ನಂಬಿಕೆ ಇಡಿ, ನಾನು ನಿಮಗೆ ಕೊಟ್ಟೇ ಕೊಡುತ್ತೇನೆಂದು ದೇವರ ಒಂದು ವಾಕ್ಯದ ಮೂಲಕ ನಾವು ತಿಳಿಸ್ತಾ ಇದ್ದಾರೆ. ಸಂದೇಶ ಪಡೆಯುವನು ಗಾಳಿಯಿಂದ ಬಡಿಯಲ್ಪಟ್ಟ ಸಮುದ್ರದ ತೆರೆಯಂತೆ ಅಳೆಯುವನು. ಸಂದೇಶ ಯಾವತ್ತೂ ಪಡಿಬೇಡ. ಸಂದೇಶ ಪಟ್ಟು ನಾವು ಕೇಳಿದ್ರೆ ಏನಾಗುತ್ತೆ? ದೇವ್ರು ಮಾಡ್ತಾನೋ ಇಲ್ವೋ, ಮಾಡ್ತಾನೋ ಇಲ್ವೋ ಅಂತ ನಾವು ಕೇಳಿದ್ರೆ ಏನಾಗುತ್ತೆ? ಹಿಂಗೆ ಗಾಳಿಯಲ್ಲೇ ನಮ್ಮ ಮಾತುಗಳು ಹೋಗುತ್ತೆ ಹೊರತು ದೇವರ ಒಂದು ಮನಸ್ಸಿಗೆ ತಾಕಲ್ಲ. ನಮ್ಮ ಕಡೆ ಒಂದು ದೇವರ ಒಂದು ಮನಸ್ಸು ಬೀಳಿ ನಮ್ಗೆ ಒಂದು ಒಳ್ಳೆಯ ಜ್ಞಾನವನ್ನು ಸಹ ಕೊಡಲ್ಲ. ಆದ್ದರಿಂದ ನಾವು ಒಳ್ಳೆಯ ರೀತಿಯಲ್ಲಿ ಒಂದು ಒಳ್ಳೆಯ ಮನಸ್ಸನ್ನಿಟ್ಟು ದೇವರಲ್ಲಿ ಭಗ್ನನಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಪ್ರಾರ್ಥಿಸಿದಾಗ ಮಾತ್ರ ನಮ್ಮ ಆತನಿಂದ ನಮಗೆ ಒಂದು ಒಳ್ಳೆಯ ದಾರಿ ಸಿಗುತ್ತೆ, ಒಳ್ಳೆಯ ಜ್ಞಾನನೂ ಸಿಗುತ್ತೆ. ಸ್ನೇಹಿತರೆ, ಈ ವಾಕ್ಯದ ಮೂಲಕ ನಾವು ದೇವರಲ್ಲಿ ಏನೇ ಕೇಳಿದರೂ ಪ್ರತಿಯಿಂದ ಮನಸ್ಸಿನಿಂದ ಕೇಳಿ ದೇವರು ಕೊಟ್ಟೇ ಕೊಡ್ತಾನಂತ ಈ ವಾಕ್ಯದಲ್ಲಿ ತಿಳಿಬೋದು ಸ್ನೇಹಿತರೆ. ನೀವು ಅಷ್ಟೇ ಸ್ನೇಹಿತರೆ, ನಾನು ಪ್ರತಿಯೊಬ್ಬರೂ ಸೇರಿ ದೇವರಲ್ಲಿ ಒಂದು ತನ್ನ ಒಂದು ನಮ್ಮಕ್ಕಿಂತ ನಮ್ಮ ಒಂದು ಮನಸ್ಸಿನ ಮೇಲಿರುವಂಥ ನಂಬಿಕೆಗಿಂತ ದೇವರ ಮೇಲೆ ಹೆಚ್ಚಿನ ಒಂದು ನಂಬಿಕೆಯನ್ನು ಇಟ್ಟು ಒಂದು ಒಳ್ಳೆಯ ರೀತಿಯಲ್ಲಿ ಪ್ರಾರ್ಥಿಸುತ್ತಾ ದೇವರಲ್ಲಿ ಪ್ರತಿಯೊಬ್ಬರಿಗೂ ಒಂದು ಒಳ್ಳೆಯ ವಾಕ್ಯವನ್ನು ಹಂಚೋಣ ಸ್ನೇಹಿತರೆ. ದೇವರ ಒಂದು ನಾಮಕ್ಕೆ ಸ್ತೋತ್ರಗಳು. ಆಮೆನ್.